ಉರಿಯುವ ಸ್ಟವ್ ಮೇಲೆ ದೀಪಾನ ಇಡಿ, ಇದರಿಂದ ಚಮತ್ಕಾರಿಯ ರೀತಿಯಲ್ಲಿ ಕೆಲಸ ಆಗತ್ತೆ. ನಮಸ್ಕಾರ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನ ನೋಡೋಣ ಬನ್ನಿ. ನಾನಿಲ್ಲಿ ಸ್ವಲ್ಪ ಅರಿಶಿಣವನ್ನು ತಗೊಂಡಿದ್ದೀನಿ, ಅದ್ರ ಜೊತೆಗೆ ಹಸಿ ಹಾಲನ್ನು ಹಾಕೊಳ್ತಾ ಇದ್ದೀನಿ. ಹಾಲಿಲ್ಲ ಅಂದರೆ ನೀವು ಮೊಸರನ್ನಾದರೂ ಸೇರಿಸ್ಕೋಬೋದು, ಹಾಲನ್ನಾದರೂ ಹಾಕ್ಕೋಬೋದು, ಇಲ್ಲ ಮೊಸರನ್ನಾದರೂ ಸೇರಿಸ್ಕೊಬೋದು. ಇದು ಸ್ವಲ್ಪ ಸ್ವಲ್ಪನೇ ನಾನು ಹಾಲನ್ನು ಹಾಕ್ಕೊಂಡು ಈ ರೀತಿ ಕ್ಲೀನಾಗಿ ಅರಿಶಿಣವನ್ನು ನೋಡಿ, ತೆಳುವಾಗಿರಬೇಕು, ಕನ್ಸಿಸ್ಟೆನ್ಸಿ ಅನ್ನೋದು ತುಂಬ ಗಟ್ಟಿ ಇರಬಾರ್ದು. ಈ ರೀತಿ ತೆಳುವಾಗಿ ನಾನು ಕಲಿಸ್ಕೊಂಡಿದ್ದೀನಿ. ಈ ರೀತಿ ಕಲಿಸ್ಕೊಂಡು ಇದನ್ನು ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಚ್ಚಬೇಕಾದ್ರೆ ಹೊಸ್ತಿಲಿನ ಮೇಲೆ ಹಚ್ಚೋದ್ರಿಂದ ಅರಿಶಿನ, ಹಾಲು ಅಥವಾ ಮೊಸರು, ಹಾಲು ಬದಲು ಮೊಸರಾದರೂ ಸೇರಿಸ್ಕೋಬೋದು. ಹಚ್ಚೋದ್ರಿಂದ ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಮತ್ತು ಈ ರೀತಿ ಅರಿಶಿಣವನ್ನು ಕಲಸಿ ಹಚ್ಚೋದ್ರಿಂದ ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ರಂಗೋಲಿ ಹಾಕಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ತುಂಬಾ ಒಳ್ಳೆಯ ಒಂದು ಟಿಪ್ ಅಂತಲೇ ಹೇಳ್ಬೋದು. ಈ ಒಂದು ಸಿಂಪಲ್ ಟಿಪ್ ನಿಮ್ಗೆ ಇಷ್ಟ ಆಗಿದ್ರೆ ಹಾಗಿದ್ರೆ ಇನ್ನೇಕೆ ತಡ, ಈಗಲೇ ವಿಡಿಯೋಗೆ ಒಂದು ಲೈಕನ್ನು ನೀಡಿ. ಹಾಗಿದ್ರೆ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಚಿಕ್ಕದಾಗಿರುವಂಥ ಒಂದು ಬಟ್ಲನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ವಿಟಮಿನ್ ಇ ಕ್ಯಾಪ್ಸೂಲನ್ನು ತೊಗೊಂಡಿದ್ದೀನಿ. ವಿಟಮಿನ್ ಇ ಮಾತ್ರೆನ ತೊಗೊಂಡು ಈ ರೀತಿ ಮುಂಭಾಗದಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡು ನೋಡಿ, ಅದರಲ್ಲಿರುವಂಥ ಅಂಶವನ್ನು ಇದ್ರ ಜೊತೆಗೆ ಹಾಕ್ಕೊಂಡಿದ್ದೀನಿ ಕೊಬ್ಬರಿ ಎಣ್ಣೆ ಜೊತೆಗೆ. ಈಗ ಸ್ವಲ್ಪ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು, ಅಂದರೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಅಲೋವೆರಾ ಜೆಲ್ಲನ್ನು ಹಾಕ್ಕೊಂಡಿದ್ದೀನಿ. ಅಲೋವೆರಾ ಜೆಲ್ಲನ್ನು ಹಾಕಿ ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿ ಈ ಥರ ಕ್ರೀಮಿಯಾಗಿ ಬರುತ್ತೆ. ಇದನ್ನು ನೀವು ಒಂದು ಡಬ್ಬಿನಲ್ಲಿ ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು. ಈ ರೀತಿ ಇನ್ಸ್ಟೆಂಟಾಗಿ ಕೂಡ ರೆಡಿ ಮಾಡಿಕೊಂಡು ಹಚ್ಕೊಳ್ಬೋದು. ನೋಡಿ, ಇವ್ ಇದನ್ನು ತಗೊಂಡು ಕಣ್ಣಿನ ಕೆಳಗೆ ಕಪ್ಪಾಗಿರುತ್ತಲ್ವ, ಡಾರ್ಕ್ ಸರ್ಕಲ್ ಇರುತ್ತಲ್ವ, ಅದಕ್ಕೆ ಪ್ರತಿ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ರೀತಿ ಮಾಡಿ ಹಚ್ಕೊಳ್ತಾ ಬನ್ನಿ. ಆದಷ್ಟು ಬೇಗ ಡಾರ್ಕ್ ಸರ್ಕಲ್ ಸಮಸ್ಯೆ ದೂರ ಆಗತ್ತೆ. ಈಗ ನೋಡಿ, ನಾನು ಈ ಥರ ಬ್ಯಾಗನ್ನು ತೊಗೊಂಡಿದ್ದೀನಿ, ಪೇಪರ್ ಬ್ಯಾಗನ್ನು. ನಾವು ಏನಾದರೂ ಶಾಪಿಂಗ್ ಮಾಡಿದಾಗ ಈ ರೀತಿ ಸಾಕಷ್ಟು ಪೇಪರ್ ಬ್ಯಾಗ್ಗಳು ಬಂದಿರುತ್ತೆ. ಇದು ಇನ್ನೇನಕ್ಕೂ ಉಪಯೋಗ ಇಲ್ಲ ಅಂಥೇಳಿ ಬಿಸಾಕೋ ಬದಲಿಗೆ ಇದನ್ನು ಯಾವ ಥರ ರಿಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಬೌಲನ್ನು, ಬಟ್ಲನ್ನು ತೊಗೊಂಡು ಈ ರೀತಿ ಪೇಪರ್ ಬ್ಯಾಗ್ನ ಕೆಳಗಡೆ ಈ ರೀತಿ ಇಟ್ಟು ನೋಡಿ, ಈ ರೀತಿ ಮಡ್ಚ್ಕೊಳ್ತಾ ಇದ್ದೀನಿ. ಒಂದು ರೀತಿ ಬೌಲ್ ಆಕಾರಕ್ಕೆ ಬರಬೇಕಾಗತ್ತೆ, ಬಟ್ಟಲಿನ ಆಕಾರ ಬರೋ ರೀತಿ ಈ ರೀತಿ ಕ್ಲೀನಾಗಿ ಮಡ್ಚ್ಕೋಬೇಕಾಗತ್ತೆ. ಮಡ್ಚ್ಕೊಂಡು ಸುತ್ತಲೂ ಎಕ್ಸ್ಟ್ರಾ ಇರೋವಂಥ ಪೇಪರನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ವಿಧಾನದಲ್ಲಿ ಸುತ್ತಲೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದೊಳ್ಳೆ use and throw paper bowl ready ಆಯಿತು ಅಂತಲೇ ಹೇಳ್ಬೋದು. ಈ ರೀತಿ ಕ್ಲೀನಾಗಿ ಕಟ್ ಮಾಡಿಕೊಂಡು ನಂತರ ಫೋಲ್ಡ್ ಮಾಡ್ಕೊಬೇಕು. ಅಂದರೆ ನಾವು ಸರ್ಕಲ್ಲಾಗಿ ಬೌಲ್ನ ಆಕಾರದಲ್ಲಿ ಕ್ಲೀನಾಗಿ ಕಟ್ ಮಾಡ್ಕೊಂಬಿಟ್ರೆ ಇದನ್ನು ಫೋಲ್ಡ್ ಮಾಡೋ ಅಗತ್ಯ ಕೂಡ ಇರೋದಿಲ್ಲ. ಇದೇ ವಿಧಾನದಲ್ಲಿ ನೋಡಿ, ನಾನು ಮತ್ತೊಂದು ಈ ರೀತಿ ಬ್ಯಾಗ್ಗಳು ಸಾಕಷ್ಟಿರುತ್ತೆ, ನಾವು ಇದನ್ನು ಯೂಸ್ ಮಾಡಿಕೊಂಡು ಈ ರೀತಿ ಪೇಪರ್ ಕಪ್ಗಳನ್ನ ಯೂಸ್ ಮಾಡ್ಕೊಳ್ಬೋದು, ಮಾಡಿ ಇಟ್ಕೊಳ್ಬೋದು. ಇದನ್ನು ನಾವು ಎಲ್ಲಾದರೂ ಹೊರಗಡೆ ಹೋದಾಗ ಯೂಸ್ ಆ್ಯಂಡ್ ಥ್ರೋ ಪೇಪರ್ ಕಪ್ಪಾಗಿ ಯೂಸ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ನೀವೆಲ್ಲಿ ನೋಡ್ಬೋದು. ಇದೇ ವಿಧಾನದಲ್ಲಿ ನಾನು ಪೇಪರ್ ಕಪ್ಗಳನ್ನ ಮಾಡ್ಕೊಂಡಿದ್ದೀನಿ. ಏನಾದ್ರು ಸ್ನ್ಯಾಕ್ಸ್ ತಿನ್ನೋದಕ್ಕೆ ಈ ಪೇಪರ್ ಕಪ್ಗಳನ್ನ ಯೂಸ್ ಮಾಡ್ಕೊಳ್ಬಹುದು. ಯೂಸ್ ಆ್ಯಂಡ್ ಥ್ರೋ ಮಾಡ್ಕೊಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮುಂದಿನ ಟಿಪ್, ಉಪ್ಪಿನ ಜಾಡಿಯಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ಉಪ್ಪು ನೀರು ಬಿಟ್ಕೊಂಡಂಗಾಗತ್ತೆ, ತೇವಾಂಶದಿಂದ ನೀರು ಬಿಟ್ಕೊಂಡಂಗಾಗತ್ತೆ. ಆ ಥರ ಆಗಬಾರ್ದು ಅಂದರೆ ಈ ರೀತಿ ಒಂದು ಐದರಿಂದ ಆರು ಕಾಳು ಮೆಣಸನ್ನು ಹಾಕೋದ್ರಿಂದ, ಕಪ್ಪು ಕರಿ ಕಾಳಿನ ಮೆಣಸನ್ನು ಹಾಕಿ ಈ ರೀತಿ ಉಪ್ಪಿನ ಡಬ್ಬಿಯಲ್ಲಿ ಇಡೋದ್ರಿಂದ ನೀರಿನ ತೇವಾಂಶವನ್ನೆಲ್ಲ ಇದು ಹೀರ್ಕೊಳ್ಳುತ್ತೆ. ಉಪ್ಪಿನಲ್ಲಿ ನೀರು ನೀರು ಥರ ಬಿಟ್ಕೊಳ್ಳೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ. ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್, ನಾನಿಲ್ಲಿ ಎರಡು ಅಗರಬತ್ತಿಗಳನ್ನ ತೊಗೊಂಡಿದ್ದೀನಿ. ಅಗರಬತ್ತಿಗೆ ಈ ರೀತಿ ಪೇಯ್ನ್ ಕಿಲ್ಲರ್, ನಾವು ತಲೆ ನೋವಿಗೆ ಹಚ್ಕೊಳ್ಳೋಂಥ ಬಾಮ್ಗಳಾಗಿರ್ಬೋದು ಅಥವಾ ವಿಕ್ಸ್ ಆಗಿರ್ಬೋದು, ಯಾವುದಾದ್ರೂ ನಡೆಯುತ್ತೆ. ಪೇಯ್ನ್ ಕಿಲ್ಲರ್ನ ತೊಗೊಂಡು ಬಾಮ್ಗಳು ಬರುತ್ತಲ್ಲ, ಅದನ್ನು ಸ್ವಲ್ಪ ತೊಗೊಂಡು ಈ ರೀತಿ ಅಗರಬತ್ತಿ ಮೇಲೆ ಕ್ಲೀನಾಗಿ ಈ ಥರ ಸವರ್ಕೊಳ್ಬೇಕಾಗತ್ತೆ. ಈ ರೀತಿ ಕ್ಲೀನಾಗಿ ಸವರಿದ ನಂತರ ಅಗರಬತ್ತಿಗಳನ್ನ ಹಚ್ಚಿ ಇಡೋದ್ರಿಂದ ಮನೆಯಲ್ಲಿ ಸೊಳ್ಳೆಗಳ ಸಮಸ್ಯೆ ಅನ್ನೋದಿರೋದಿಲ್ಲ, ಒಂದೇ ಒಂದು ಸೊಳ್ಳೆ ಕೂಡ ಇರೋದಿಲ್ಲ. ಈ ರೀತಿ ಅಗರಬತ್ತಿಗಳನ್ನ ಬಳಸಿ ಮನೆಯಲ್ಲಿ ಎಷ್ಟೇ ಸೊಳ್ಳೆಗಳಿದ್ರು ಪಟ ಪಟ ಅಂತೇಳಿ ನಿಮಿಷಗಳಲ್ಲಿ ಓಡಿಸ್ಬಿಡ್ಬೋದು. ಖಂಡಿತ ಈ ಟಿಪ್ಪನ್ನು ಟ್ರೈ ಮಾಡಿ. ಮುಂದಿನ ಟಿಪ್ ನೋಡಿ, ಈ ರೀತಿ ಟೀ ಶರ್ಟ್ಗಳನ್ನ ಸಾಮಾನ್ಯವಾಗಿ ನಾರ್ಮಲಾಗಿ ಮಡಚಿ ಇಟ್ಬಿಡ್ತೀವಿ. ಆ ರೀತಿ ಮಡಚಿಡೋದಕ್ಕಿಂತ ಬೇರೆ ವಿಧಾನದಲ್ಲಿ ಮಡಚಿಟ್ರೆ ಚೆನ್ನಾಗಿರುತ್ತೆ. ಯಾವ ಥರ ಮಡಚಿಡೋದು ಅಂಥೇಳಿ ಈಗ ನೋಡೋಣ ಬನ್ನಿ. ನೋಡಿ, ಟೀ ಶರ್ಟನ್ನು ನಾನು ಈ ವಿಧಾನದಲ್ಲಿ ಮಡಚ್ತಾ ಇದ್ದೀನಿ. ಮೊದಲೇನು ಮಾಡಬೇಕು ಅಂದರೆ, ಇಲ್ಲಿ ತೋಳಿನ ಭಾಗದಲ್ಲಿ ಕ್ಲೀನಾಗಿ ಹಿಂಭಾಗಕ್ಕೆ ಬರೋ ಥರ ಸ್ಲೀವ್ಸನ್ನು ಈ ಥರ ಮಡ್ಚ್ಕೋಬೇಕಾಗುತ್ತೆ. ಆ ಕಡೆ ಒಂದು ಸತಿ, ಈ ಕಡೆ ಒಂದು ಸತಿ ಮಡಿಸ್ಕೋಬೇಕು. ನಂತರ ಇಲ್ಲಿ ಈ ಭಾಗದಲ್ಲಿ ಇದನ್ನು ಉಲ್ಟಾ ಮಡ್ಚ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಡ್ಚ್ಕೋಬೇಕು. ನಂತರ ಆ ಕಡೆ ಸೈಡ್ ಒಂದು ಬಾರಿ ಫೋಲ್ಡ್ ಮಾಡಬೇಕು ಮತ್ತು ಈ ಕಡೆ ಸೈಡ್ ಒಂದು ಬಾರಿ ಫೋಲ್ಡ್ ಮಾಡಬೇಕು. ಇವಾಗ ಹಿಂಭಾಗದಿಂದ ಈ ರೀತಿ ಲಾಕ್ ಮೆಥಡಲ್ಲಿ ಮಡ್ಚಬೇಕಾಗುತ್ತೆ. ಟ್ರಾವೆಲ್ ಟೈಮಲ್ಲಿ ಈ ಥರ ಟೀ ಶರ್ಟನ್ನು ಮಡಚಿ ಇಟ್ಕೊಂಡು ಹೋಗೋದ್ರಿಂದ ಇದು ಬಿಚ್ಕೊಳ್ಳೋದು ಇಲ್ಲ, ಕ್ಲೀನಾಗಿ ಹೇಗೆ ಮಡ್ಚಿರ್ತೀವಿ ಹಾಗೇ ಇರುತ್ತೆ. ಮತ್ತು ಕಬೋರ್ಡ್ನಲ್ಲಿ ಈ ವಿಧಾನದಲ್ಲಿ ಬಟ್ಟೆನ ಮಡ್ಚಿಡೋದ್ರಿಂದ ಜಾಸ್ತಿ ಜಾಗ ಕೂಡ ಬೇಕಾಗಲ್ಲ. ಈಗ ಇದೇ ವಿಧಾನದಲ್ಲಿ ನಾನಿಲ್ಲಿ ಒಂದು ಲೆಗ್ಗಿನ್ಸ್ ಪ್ಯಾಂಟನ್ನು ತೊಗೊಂಡಿದ್ದೀನಿ. ಲೆಗ್ಗಿನ್ಸ್ ಆಗಲಿ ಅಥವಾ ಜೀನ್ಸ್ ಆಗಲಿ ಪ್ಯಾಂಟ್ಗಳನ್ನ ಈ ವಿಧಾನದಲ್ಲಿ ಮಡಚಿ ಇಡ್ಬೋದು. ನೋಡಿ ನೋಡಿ ಮೇಲ್ಭಾಗದಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇವಾಗ ಕೆಳಭಾಗದಿಂದ ಈ ರೀತಿ ನೋಡಿ ಡಬಲ್ ಫೋಲ್ಡ್ ಮಾಡಿದ್ದೀನಿ. ಡಬಲ್ ಫೋಲ್ಡ್ ಮಾಡಿ ನಂತರ ಇದನ್ನು ಇದರೊಳಗಡೆ ಹಾಕಿ ನಂತರ ಮಧ್ಯಭಾಗಕ್ಕೆ ಈ ಥರ ಫೋಲ್ಡ್ ಮಾಡಿ ಇಡ್ಬೋದು. ಇದು ಒಂದು ಮೆಥಡ್, ಈ ಥರ ಫೋಲ್ಡ್ ಮಾಡಿ ಇರೋ ಇಡೋದು ಒಂದು ಮೆಥಡ್ ಆದರೆ ಇನ್ನೊಂದು ಮೆಥಡ್ ತೋರಿಸ್ತೀನಿ ನೋಡಿ. ಮಧ್ಯಭಾಗಕ್ಕೆ ಈ ಥರ ಪ್ಯಾಂಟನ್ನು ಫೋಲ್ಡ್ ಮಾಡಿಕೊಂಡು ನೋಡಿ, ಈಗ ಕೆಳಭಾಗದಿಂದ ಕ್ಲೀನಾಗಿ ಸ್ವಲ್ಪ ಸ್ವಲ್ಪ ಇಲ್ಲಿ ಸೈಡಲ್ಲಿ ಸ್ವಲ್ಪ ಫೋಲ್ಡ್ ಮಾಡ್ಕೋಬೇಕಾಗತ್ತೆ ಎಕ್ಸ್ಟ್ರಾ ಇರೋದನ್ನು. ನಂತರ ಕೆಳಭಾಗದಿಂದ ಈ ಥರ ಕ್ಲೀನಾಗಿ ಮಡ್ಚ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಇನ್ನು ಸ್ವಲ್ಪ ಇರೋದನ್ನು ಈ ಒಂದು ಲಾಕ್ ಮೆಥಡಲ್ಲಿ ಮಡ್ಚ್ಬಿಡೋದು. ಈ ರೀತಿ ಮಡ್ಚೋದ್ರಿಂದ ಇದು ಕೂಡ ಅಷ್ಟೇ ಕ್ಲೀನಾಗಿರುತ್ತೆ. ನಾವು ಹೇಗೆ ತೊಗೊಂಡೋಗಿರ್ತೀವಿ ಟ್ರಾವೆಲಿಂಗ್ ಟೈಮಲ್ಲೆಲ್ಲ ನಾವು ಬಟ್ಟೆಗಳನ್ನ ಇಟ್ಕೊಂಡಿರ್ತೀವಿ, ಮೆಸ್ಸಿ ಆಗಿಬಿಡುತ್ತೆ. ಆ ಥರ ಮೆಸ್ಸಿ ಆಗಲ್ಲ, ಹೇಗೆ ಮಡ್ಚಿರ್ತೀವಿ ಹಾಗೇ ಇರುತ್ತೆ ನೋಡಿ.
ಬುಕ್ಸ್ಗಳು ಬುಕ್ಸ್ಗಳು ಬುಕ್ಸ್ಗಳು, ಮನೆ ತುಂಬ ಬುಕ್ಸ್ಗಳು, ಎಲ್ಲಿ ನೋಡಿದ್ರು ಬುಕ್ಸ್ಗಳೇ ಇರುತ್ತೆ ಮಕ್ಕಳಿರೋ ಮನೆಯಲ್ಲಿ, ಇದು ಸಹಜ. ಈ ರೀತಿ ಮೆಸಿ ಮೆಸಿಯಾಗಿ ಕಾಣಿಸ್ಬಾರ್ದು, ಬುಕ್ಸ್ಗಳನ್ನ ಜೋಡಿಸಿದಾಗ ಕ್ಲೀನಾಗಿ ಕಾಣಿಸ್ಬೇಕು, ಮತ್ತು ಜಾಸ್ತಿ ಜಾಗ ಕೂಡ ಹಿಡಿಬಾರ್ದು ಅಂತ ಅಂದರೆ ನೋಡಿ, ಈ ರೀತಿ ಬಾಕ್ಸ್ಗಳನ್ನ ಸಾಮಾನ್ಯವಾಗಿ ನಾವು ಮನೆಗೆ ಏನಾದ್ರು ತಂದಾಗ ಬಂದೇ ಬಂದಿರುತ್ತೆ ಈ ಥರ ಬಾಕ್ಸ್ಗಳು. ಆ ಬಾಕ್ಸ್ಗಳನ್ನ ಬಿಸಾಕೋ ಬದಲಿಗೆ ಬಾಕ್ಸ್ನಲ್ಲಿ ಕ್ಲೀನಾಗಿ ಈ ಥರ ಬುಕ್ಸನ್ನು ಜೋಡಿಸಿ ಒಂದು ಕಡೆ ನೋಡಿ ಈ ಥರ ಕ್ಲೀನಾಗಿ ಇಟ್ಬಿಟ್ರೆ ಅದ್ರ ಮೇಲೆ ಇನ್ನೂ ಒಂದು ಸ್ಟೆಪ್ಪು ಎರಡು ಸ್ಟೆಪ್ ಆಗುವಷ್ಟು ಬುಕ್ಸನ್ನು ಜೋಡಿಸಿ ಇಟ್ಕೊಳ್ಬೋದು. ನೋಡಿ, ಈ ವಿಧಾನದಲ್ಲಿ ಬಿಸಾಕುವಂಥ ಬಾಕ್ಸನ್ನು ರಿಯೂಸ್ ಮಾಡಿಕೊಂಡು ಆರಾಮಾಗಿ ಸಾಕಷ್ಟು ಬುಕ್ಸ್ಗಳನ್ನ ಜೋಡಿಸಿ ಇಟ್ಕೋಬೋದು. ಮುಂದಿನ ಟಿಪ್, ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿರಬೇಕು, ಹೆಚ್ಚು ದಿನಗಳ ಕಾಲ ತಾಜಾತನದಿಂದ ಕೂಡಿರಬೇಕು ಅಂತಂದರೆ ಈ ರೀತಿ ಕೊತ್ತಂಬರಿ ಸೊಪ್ಪನ್ನು ಬಟ್ಟೆನಲ್ಲಿ ಕ್ಲೀನಾಗಿ ಸುತ್ತಿ ನಂತರ ಬಾಕ್ಸ್ನಲ್ಲಿ ಇಡೋದ್ರಿಂದ ಇದರಲ್ಲಿರುವಂಥ ತೇವಾಂಶನೆಲ್ಲ ಏನಾಗುತ್ತೆ, ಬಟ್ಟೆ ಹೀರ್ಕೊಳ್ಳುತ್ತೆ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಹೆಚ್ಚು ದಿನಗಳ ಕಾಲ ಫ್ರೆಶ್ ಆಗಿರುತ್ತೆ. ಅದೇ ವಿಧಾನದಲ್ಲಿ ಟೊಮೆಟೊಗಳು ಕೂಡ ಫ್ರಿಜ್ಜಲ್ಲಿ ಇಡ್ತೀವಿ, ಬಟ್ ಫ್ರೆಶ್ ಆಗಿರಬೇಕು ಅಂತಂದರೆ, ಹೆಚ್ಚು ದಿನಗಳ ಕಾಲ ಫ್ರೆಶ್ ಆಗಿರಬೇಕು ಅಂದರೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಬರುತ್ತಲ್ವ, ಅಡುಗೆ ಎಣ್ಣೆನ ತೊಗೊಂಡು ಈ ಟೊಮೆಟೊ ತೊಟ್ಟಿನ ಹಿಂಭಾಗದಲ್ಲಿ ಸ್ವಲ್ಪ ಈ ರೀತಿ ಎಣ್ಣೆನ ಸವರಬೇಕಾಗತ್ತೆ. ಈ ರೀತಿ ಸವರಿ ಒಂದು ಬಟ್ಟೆನಲ್ಲಿ ಒಂದು ಬಾಕ್ಸ್ನಲ್ಲಿ ಇಡ್ತೀರಾ ಅಂತಂದರೆ ಬಟ್ಟೆನಲ್ಲಿ ಸುತ್ತಿ ಇಡೋದ್ರಿಂದ ಟೊಮೆಟೊ ಹಣ್ಣು ಕೂಡ ಬೇಗ ಹಾಳಾಗಲ್ಲ, ಹೆಚ್ಚು ದಿನಗಳವರೆಗೆ ಇದು ಬಾಳಿಕೆ ಬರುತ್ತೆ. ಇದು ಒಂದು ಸಿಂಪಲ್ ಟಿಪ್ ಇರ್ಬೋದು, ಬಟ್ ತುಂಬಾ ವರ್ಕ್ ಆಗುತ್ತೆ. ಈ ವಿಧಾನದಲ್ಲಿ ಟೊಮೆಟೊ ಹಣ್ಣನ್ನು ಫ್ರೆಶ್ ಆಗಿ ಇಡಬಹುದು. ನೋಡಿ, ಈ ಒಂದು Kitchen tip ನಿಮ್ಗೆ ಇಷ್ಟ ಆಯಿತಾ? ಹಾಗಿದ್ರೆ ಲೈಕನ್ನು ನೀಡಿ. ಮುಂದಿನ ಟಿಪ್, ವಿಡಿಯೋದಲ್ಲಿನ ಮುಖ್ಯವಾದ ಟಿಪ್ ಇದು ಅಂತ ಹೇಳ್ಬೋದು. ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ದೀಪನ ಹಿಡಿ, ನಂತರ ಚಮತ್ಕಾರಿ ಥರ ಕೆಲಸ ಮಾಡುತ್ತೆ ಅಂತ ಹೇಳಿದೆ. ಯಾವ ಥರ ಅಂತಂದರೆ ನೋಡಿ, ಸ್ಟವನ್ನು ಹಚ್ಚಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡಿದ್ದೀನಿ, ನಂತರ ದೀಪ ಇಟ್ಟಿದ್ದೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಎಳ್ಳೆಣ್ಣೆ ಬರುತ್ತಲ್ಲ ಅದನ್ನಾದರೂ ಹಾಕ್ಕೋಬೋದು. ನಂತರ ಅದ್ರ ಜೊತೆಗೆ ಎರಡು ಬೆಳ್ಳುಳ್ಳಿ ಎಸ್ಲು, ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಎಸ್ಲನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಚೂರೇ ಚೂರು ಓಂಕಾಳನ್ನು ಹಾಕಿದ್ದೀನಿ. ನಂತರ ಕರ್ಪೂರನ ಪುಡಿ ಮಾಡಿ ಹಾಕಿದ್ದೀನಿ, ಒಂದು ಕರ್ಪೂರನ. ಇದನ್ನು ಸಣ್ಣ ಊರಿನಲ್ಲಿ ಒಂದು ಚೂರೇ ಚೂರು, ಒಂದು ನಿಮಿಷನೂ ಬೇಡ, ಬಿಸಿ ಮಾಡ್ಕೊಂಬಿಟ್ರಾಯ್ತು ಸಣ್ಣ ಊರಿನಲ್ಲಿ. ಇದು ಬಿಸಿಯಾಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿ ನೋಡಿ, ಇದರ ಸತ್ವ ಎಲ್ಲ ಎಣ್ಣೆನಲ್ಲಿ ಬಿಟ್ಕೊಂಡಿದೆ. ಓಂಕಾಳಾಗಿರ್ಬೋದು, ಕರ್ಪೂರ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಇದೆಲ್ಲ ಅತ್ಯುತ್ತಮವಾದ ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋವನ್ನೆಲ್ಲ ಮಾಯ ಮಾಡಿಬಿಡುತ್ತೆ, ಇದು ಚಮತ್ಕಾರಿ ಅಂತ ಕೆಲಸ ಮಾಡುತ್ತೆ. ಎಣ್ಣೆ ಸ್ವಲ್ಪ ಬಿಸಿ ಬಿಸಿ ಇದ್ದಾಗೆ ಮಂಡಿ ನೋವು, ಕಾಲು ನೋವು ಎಲ್ಲ ವಯಸ್ಸಾದವರಿಂದ ಮಕ್ಕಳು ತುಂಬಾ ಆಟ ಆಡಿರ್ತಾರೆ, ಅವ್ರಿಗೆಲ್ಲ ಕಾಲು ನೋವಿದೆ. ವಯಸ್ಸಾದವ್ರಿಗೂ ಕೂಡ ಮಂಡಿ ನೋವು, ಕಾಲು ನೋವೆಲ್ಲ ಇರುತ್ತೆ. ಅಂಥವ್ರಿಗೂ ಕೂಡ ಅಷ್ಟೇ, ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಈ ಎಣ್ಣೆನ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಮಲಗಿ ಮತ್ತು ಬೆಳಗ್ಗೆ ಎದ್ದು ಬಿಸಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ಆದಷ್ಟು ಬೇಗ ಈ ನೋವೆಲ್ಲ ಎಣ್ಣೆ ಹಚ್ತಿದ್ದಾಗೆ ಮಾಯ ಆಗ್ಬಿಡುತ್ತೆ. ತುಂಬಾ ಚೆನ್ನಾಗಿ ಒಂದೊಳ್ಳೆ ಪೇಯ್ನ್ ಕಿಲ್ಲರ್ ಆಯಿಲ್ ಆಗಿ ಇದು ಕೆಲಸ ಮಾಡುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಟಿಪ್ಸ್ಗಳನ್ನ ಶೇರ್ ಮಾಡಿದ್ದೀನಿ. ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಇನ್ನಷ್ಟು ಒಳ್ಳೆ ಒಳ್ಳೆ ಸೂಪರ್ ಬ್ಯೂಟಿಫುಲ್ ಟಿಪ್ಸ್ಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ಬರ್ತೀನಿ. ಧನ್ಯವಾದಗಳು.